नौकरी चोर गद्दी छोड़ो, नौकरी चोर गद्दी छोड़ो, नौकरी चोर गद्दी छोड़ो। वोट चोर मोदी, वोट चोर मोदी।
मोदी ने बोला मोदी ने बोला मोदी ने बोला
पकड़ा चलो, पकड़ा चलो, पकड़ा चलो। Shame, shame, Modi, shame, shame, Modi, shame, shame, Modi, shame, shame, Modi, shame, shame, Modi.
इस देश ने दी आवाज है। बोलो साथ हमारे कौन चलेगा, बोलो साथ हमारे कौन चलेगा।
ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಪದ್ಮನಾಭನಗರ ಕಾನ್ಸ್ಟಿಟ್ಯೂನ್ಸಿ ಅಸೆಂಬ್ಲಿಯಲ್ಲಿ ಎಲ್ಲರೂ ಯೂತ್ ಕಾಂಗ್ರೆಸ್ ಇಂದ ಸೇರಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇವತ್ತು ನ್ಯಾಷನಲ್ ಅನ್ಎಂಪ್ಲಾಯ್ ಡೇ, ನೌಕರಿ ಚೋರ್ ಗದ್ದಿ ಛೋಡೋ ಅಂತ ನಾವು ಒಂದು ಸ್ಟ್ರೈಕ್ ಮಾಡ್ತಾ ಇದ್ದೀವಿ. ಏನಕ್ಕಂದ್ರೆ ಇವತ್ತು ಮಾಡ್ತಾ ಇದೀವಿ ಅಂದ್ರೆ 2 ಕೋಟಿ ಜನಗಳಿಗೆ ಕೆಲಸ ಕೊಡ್ತೀನಿ ಅಂತ ಸುಳ್ಳು ಹೇಳಿದಾರೆ ನಮ್ಮ ಪ್ರಧಾನಿ. ಪ್ರಧಾನಿ ಹೇಳಕ್ಕೂ ನಮ್ಗೆ ನಾಚಿಕೆ ಆಗತ್ತೆ. ಪ್ರಧಾನಿ ಹೆಂಗಿರ್ಬೇಕಂದ್ರೆ ಎಲ್ಲಾರು ಕಷ್ಟ ಸುಖನ ನೋಡ್ಕೊಂಡು ಅನ್ಎಂಪ್ಲಾಯ್ಗಳನ್ನ ಎಂಪ್ಲಾಯ್ಗಳು ಮಾಡಿ ಒಳ್ಳೆ ಕೆಲಸಗಳು ಕೊಡ್ಬೇಕು ಅಂತ ಕೆಲಸಗಳು ಮಾಡ್ಬೇಕು. ಬಟ್ ನಮ್ಮ ಪ್ರಧಾನಿಯವರು ಮಾಡಿಲ್ಲ. ಅದಕ್ಕೆ ಇವತ್ತು ನಾವು ಪದ್ಮನಾಭನಗರ ಕ್ಷೇತ್ರದಲ್ಲಿ ಸೇರಿ ಯೂತ್ ಕಾಂಗ್ರೆಸ್ ಅಧ್ಯಕ್ಷರು ಕಾರ್ತಿಕ್ ಅವರು, ಮತ್ತೆ ಹನುಮಂತ ಅವರು ಬ್ಲಾಕ್ ಪ್ರೆಸಿಡೆಂಟ್ ಅವರು, ಮತ್ತೆ ರಾಜೇಶ್ ಅವರು ಎಲ್ಲಾರು ಯೂತ್ ಕಾಂಗ್ರೆಸ್ ತಂಡ ಸೇರ್ಕೊಂಡು ಇವತ್ತು ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ನಮಗೆ ಇವತ್ತು ಇಲ್ಲ ನಮ್ಮ ನೌಕರಿ ಚೋರ್ ಅವ್ರಿಗೆ ಗದ್ದಿ ಛೋಡೋ ಅಂತ ಬಿಡ್ಬೇಕು, ಇಲ್ಲ ಅಂದ್ರೆ ಅನ್ಎಂಪ್ಲಾಯ್ಗಳಿಗೆ ಎಂಪ್ಲಾಯ್ಗಳು ಕೆಲಸ ಕೊಡ್ಬೇಕು. ಏನಂತೀರಾ? ಹೌದು ಕಾರ್ತಿಕ್ ಅವರೇ ಎಲ್ಲರೂ. ಅದಕ್ಕೆ ಇವತ್ತು ನಾವು ಸ್ಟ್ರೈಕ್ ಮಾಡ್ತಾ ಇದೀವಿ. ಸೊ ಇಲ್ಲ ಅವರು ಕೆಲಸಗಳು ಕೊಡ್ಬೇಕು, ಇಲ್ಲ ಅಂದ್ರೆ ಗತಿ ಬಿಡ್ಬೇಕು, ಪ್ರೈಮ್ ಮಿನಿಸ್ಟರ್ ಇಂದ ರಿಸೈನ್ ಕೊಡ್ಬೇಕು ಅಂತ ನಾವು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಸುಳ್ಳು ಸುಳ್ಳು ಭರವಸೆಗಳನ್ನ ಕೊಟ್ಟು 2 ಕೋಟಿ ಜನ ಕೆಲಸ ಕೊಡ್ತೀನಿ ಅಂತ ಹೇಳಿ ಆರಾಮಾಗಿ ಅವರು ಊರು ಸುತ್ಕೊಂಡು, ದೇಶ ದೇಶ ಸುತ್ಕೊಂಡು ಅವ್ರು ಏನ್ ಮಾಡ್ಬೇಕು ಮಾಡ್ಬೇಕಾದ್ರೆ ಬಿಟ್ಟು ಮಿಕ್ಕಿದ ಕೆಲಸ ಎಲ್ಲ ಮಾಡ್ಕೊಂಡು.
ಯಾಕೆ ಆಚರಿಸ್ತಾ ಇದೀವಿ ಅಂತಂದ್ರೆ 2 ಕೋಟಿ ಉದ್ಯೋಗವನ್ನ ಕೊಡ್ತೀನಿ ಅಂತ ಪ್ರತಿ ವರ್ಷಕ್ಕೆ ಯುವಕರಿಗೆ 2 ಕೋಟಿ ಉದ್ಯೋಗ ಕೊಡ್ತೀನಿ ಅಂತಂದ್ರು.
ನಾವು ನೋಡಿದೆ ವಿಡಿಯೋ.
ಎಲ್ಲ ಯುವಕರಿಗೂ ಗ್ರಾಜುಯೇಟ್ ಆದಾಗ ಎಲ್ಲಿ ನೀವು ಇನ್ನೂ ಕೆಲಸ ಕೊಟ್ಟಿಲ್ಲ ಅಂತ 15 ಲಕ್ಷ ಬ್ಲಾಕ್ ಮನಿ ತರ್ತೀನಿ ಅಂತಂದ್ರು. ಅದು ಯಾವಾಗ ತರ್ತಾರೆ ಅನ್ನೋದು ನಮಗ್ ಗೊತ್ತಿಲ್ಲ. ವಿರುದ್ಧ ಆಪರೇಷನ್ ಸಿಂಧೂರ್ ಅಂತ ಮಾಡಿದ್ರು. ಆದ್ರೆ ಇವತ್ತು ಪಾಕಿಸ್ತಾನನ ಕರ್ಕೊಂಡ್ ಬಂದು ಭಾರತದವ್ರ ಜೊತೆ ಕ್ರಿಕೆಟ್ ಪಂದ್ಯಾವಳಿನ ಆಡಿಸ್ತಾ ಇದ್ದಾರೆ. ಅವ್ರಿಗೆ ನಾಚಿಕೆ ಆಗ್ಬೇಕಾ ಆಗ್ತಿದ್ಯೋ ಇಲ್ವೋ ನಮಗ್ ಗೊತ್ತಿಲ್ಲ.